ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲು, ಬೇವೂರು, ಬಾಗಲಕೋಟೆ ತಾಲೂಕು.
ನಮಸ್ಕಾರ.
ಇವತ್ತಿನ ದಿವಸ ನಾನು ಬಂದದ್ದು ಮುಧೋಳ ತಾಲೂಕಿನ ಶಿರೋಳ ಗ್ರಾಮಕ್ಕೆ. ಈ ಊರಿಗೆ ಬರಾಕತ್ತ ಭಾಳ ದಿನ ಆತು. ನಾನು ಯಾವಾಗ ಅವ್ರನ್ನ ಮಾತಾಡಿಸ್ಬೇಕಂತ ಬರ್ತೀನಿ, ಅವ್ರಿಗೆ ಆರಾಮ ಇರಂಗಿಲ್ಲ. ಇಲ್ಲ ಅಜ್ಜಾರಿಗೆ ವಯಸ್ಸಾಗ್ಬಿಟ್ಟದೆ. ರಂಗಭೂಮಿ, ಹವ್ಯಾಸಿ ರಂಗಭೂಮಿ, ವೃತ್ತಿ ರಂಗಭೂಮಿ, ಕೈವಲ್ಯ ಪದ್ಧತಿ, ಬಿಡಿ ಪದ, ಸಣ್ಣಾಟ, ದೊಡ್ಡಾಟ, ಬಯಲಾಟ, ಬಹುತೇಕ ರಂಗಭೂಮಿನಲ್ಲಿ ಸೇವೆ ಮಾಡಿದಂಥವ್ರು.
ಸಾಮಾಜಿಕ.
ಇವತ್ತು ಏನಾಗೈತೋ ಗೊತ್ತಿಲ್ಲ, ಅಜ್ಜಾರಿಗೆಲ್ಲ ಮರ್ತು ಹೋಗ್ಬಿಟ್ಟೈತಿ. ಒಟ್ಟು ಏನೂ ಮಾತಾಡೋಕೆ ಆಗ್ತಾ ಇಲ್ಲ. ಒಂದೊಂದು ಅಗದಿ ಅಟ್ಲೀಸ್ಟ್ ಮೊನ್ನೆ ನಾವು ಬಂದಿದ್ವಿ ಅಲ್ರಿ ಅಂದ್ರೆ ನೀವು ಯಾರು ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರೆ. ಸಾಕಷ್ಟು ಕಲಾವಂತರಾಗಿ ಸಾಕಷ್ಟು ಸೇವೆ ಮಾಡಿದಂಥವ್ರಿಗೆ ಇವತ್ತು ಮಾತಾಡೋಕೆ ಆಗ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಅವರು ಅಳಿಯಾರಾಗಿರ್ತಕ್ಕಂಥ ಶ್ರೀಕಾಂತ್ ರೆಡ್ಡಿ ರೆಡ್ಡಿ ಅವ್ರನ್ನ ಕರೆಸ್ಕೊಂಡಿದ್ದೀನಿ. ಇವ್ರು ಎಷ್ಟು ಮಾತಾಡ್ತಾರೋ ಮಾತಾಡಲಿ, ಅಕಸ್ಮಾತಾಗಿ ಮಾತಾಡೋಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ದಯಮಾಡಿ ಅವ್ರ ಬಗ್ಗೆ ನಿಮಗೆ ಏನೇನೋ ಗೊತ್ತಾಯ್ತೋ ಹೇಳ್ರಿ ಅಂತ ಅವ್ರನ್ನ ಇವರಿಗೆ ಸಹಾಯಕರನ್ನಾಗಿ ಅವ್ರನ್ನ ಕರ್ಕೊಂಡಿದ್ದೀನಿ. ಆದರೂ ಕೂಡ ಅಲ್ಲಿ ಏನಾಗುತ್ತೆ, ಸ್ವತಃ ನಾವು ಅನುಭವಿಸಿರೋದನ್ನು, ನಾವು ಮಾಡಿರೋದನ್ನು ನಾವು ಹೇಳೋದಕ್ಕೂ ನಮ್ಮ ಪರವಾಗಿ ಇನ್ನೊಬ್ರು ಹೇಳೋದಕ್ಕೂ ವ್ಯತ್ಯಾಸ ಆಗುತ್ತೆ. ಇವರು ಸಾಕಷ್ಟು ಅನುಭವಿಸಿ ಮುಂದೆ ಬರೋ ಕಾಲದಲ್ಲಿ ಕಲಾ ಪ್ರ ಪ್ರ ವೇದಿಕೆಯಲ್ಲಿ ಹತ್ತುವಂಥ ಕಾಲದಲ್ಲಿ ಅವ್ರು ಇರಲಿಲ್ಲ, ಅವ್ರಿನ್ನೂ ಅವತ್ತಿನ ಕಾಲಕ್ಕೆ ಹುಟ್ಟಿರಲಿಲ್ಲ. ಅವ್ರು ಏಟೇ ಹೇಳ್ತಾರ ಅಂದರೂ ತಮ್ಮ ನೆನಪಿಗೆ ಏಟು ಬರುತ್ತೋ ಅಷ್ಟೇ ಹೇಳ್ತಾರೆ. ತಮ್ಮ ಕಲ್ಪನೆ ಎಷ್ಟು ತಮಗೆ ಎಷ್ಟು ಕಣ್ಣಿಗೆ ಕಂಡೈತಿ ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ಅದಕ್ಕಿಂತ ಹಿಂದಿಂದಂತೂ ಹೇಳಕ್ಕೆ ಸಾಧ್ಯತೆ ಆಗಂಗಿಲ್ಲ. ಅದಕ್ಕೆ ಇವತ್ತೂ ಮಾತಾಡ್ಸೋದು ಈಗ ಆಲ್ರೆಡಿ ಒಂದು ಎರಡು ಮೂರು ಸಾರಿ ವಿಡಿಯೋ ಮಾಡೀನಿ. ಅವಾಗಲೂ ಕೂಡ ಇಲ್ರಿ ನಾನು ಮರೆತು ಬಿಡ್ತೀನಿ, ನನಗೆ ನೆನಪಾಗಂಗಿಲ್ಲ ಅಂತಾರೆ. ಇಲ್ಲ ನನಗೆ ಮಾಡೋಕ್ಕಾಗಲ್ಲ ಬಿಡ್ರಿ ನಾವು ಅಲ್ಲೇ ಅಂತಾರೆ. ಬಟ್ ನಾವು ಇಷ್ಟೆಲ್ಲ ಸರ್ವಿಸ್ ಸೇವೆ ಮಾಡಿರ್ತಕ್ಕಂಥವ್ರು ಕಲಾ ಪ್ರಪಂಚಕ್ಕೆ ಇವ್ರದ್ದೊಂದು ದಾಖಲೆ ಉಳಿಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಮತ್ತು ಮತ್ತು ಬರ್ತಾ ಇದ್ದೀವಿ. ಅವ್ರಿಗೆ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಏನನ್ನಾರ ಹೇಳ್ತಾರೋ ಇವತ್ತಾದ್ರೂ ನೋಡೋಣ ಅಂತ. ಅಜಾರ ನಮಸ್ಕಾರ.
ನಮಸ್ಕಾರ ರೀ ಪ, ನಮಸ್ಕಾರ.
ನಮಸ್ಕಾರ, ಹೆಂಗದೀರಿ?
ಈಗೆಲ್ಲ ಆರಾಮದೇನಿ ರೀ.
ಈಗ ಆರಾಮದೀರಿ?
ಈಗ ಆರಾಮದೇನಿ ರೀ.
ಎಲ್ಲ ನೆನಪಿನ ಶಕ್ತಿ ಬಂದೈತಿ?
ಈಗ ನೋಡಿರಿ, ಹೆಚ್ಚು ಕಡಿಮೆ ಸ್ಮರಣ ಶಕ್ತಿ ಹೆಚ್ಚು ಕಡಿಮೆ ಒಮ್ಮೊಮ್ಮೆ ಆಗತ್ತೈತೆ ರೀ, ಆಗತ್ತೈತೆ ರೀ.
ಆಗತೈತಿ.
ಯಾಕಂದ್ರೆ ನನಗೀಗ ಅರವತ್ತೈದು ಮ್ಯಾ ವಯಸ್ಸು ಮ್ಯಾಲೆ ಆದವು ರೀ.
ಅರವತ್ತೈದು ಅಲ್ರಿ, ಎಂಬತ್ತೈದು ಈಗ ನಿಮ್ಗೆ. ಇನ್ನು ಅರವತ್ತೈದು ಅದ್ರಿ. ಮೊಮ್ಮಕ್ಳು ಮಕ್ಳು ಅರವತ್ತೈದು ಎಪ್ಪತ್ತು ವರ್ಷ ಅದಾರ.
ಹಂಗೆ ಮಾಡೇ ತಪ್ಪಿಸ್ಕೊತೀನಿ.
ಇಲ್ಲ ಆನಂತರ ನಿಮ್ಗೆ ವಯಸ್ಸು ಅಷ್ಟಾಗಿದ್ದು ನಿಮಗೆ ಗೊತ್ತಾಗೋದು. ನೀವು ಅರವತ್ತೈದು ಅಂದ್ರೆ ಈಗ ಒಂದು ಹದಿನೈದು ವರ್ಷದ ಹಿಂದೆ ಏನು ಅರವತ್ತೈದು ಅಂದಾರ, ಅದ ಅರವತ್ತೈದಾಗ ಹಿಡ್ಕೊಂಡು ಕುಂತೀರಿ. ಹಾಂ,
ಎಪ್ಪತ್ತೈದು ರೀ.
ಆರಾ ಆರಾಮದಿರಿ?
ಈಗೆಲ್ಲ ಒಂದು ಸ್ವಲ್ಪ ಆರಾಮದೇನೆ ರೀ.
ಈಗ ಆರಾಮದಿರಿ. ಇವತ್ತು ಮಾತಾಡಬೇಕು ಅಂತಾನೆ ಬಂದೀವ್ರಿ. ಮತ್ತ ನೀವೇನು ಮಾತಾಡ್ತಾರ ಏನೋ ಗೊತ್ತಿಲ್ಲ, ಜೊತೆಗೆ ಶ್ರೀಕಾಂತ್ ಅವ್ರು ಇರಲಿ ಅಂತ ನಿಮ್ಮ ಹಳೆಯ ಶ್ರೀಕಾಂತನ ಕರೆಸ್ಕೊಂಡಿದ್ದೀನಿ.
ಹ್ಞೂ ರೀ, ಆಯ್ತು ರೀ.
ನೀವು ಆರಂಭದಲ್ಲಿ ಬಂದಿದ್ದು ಪಾರಿಜಾತಕ್ಕೆ ಬಂದವರು ಏನ ನಾಟಕಕ್ಕೆ, ಹವ್ಯಾಸ ನಾಟಕಕ್ಕೆ ಬಂದವರು?
ನಾವು ಹವ್ಯಾಸ ನಾಟಕನೂ ಮಾಡಿದ್ದೀವಿ ರೀ, ಬಯಲಾಟನೂ ಮಾಡಿದ್ದೀವಿ ರೀ ಮಾಡಿದ್ದೀವಿ ರೀ.
ಹಾ, ಬಯಲಾಟ ಮಾಡಿದ್ರಿ.
ಈಗ ಎಲ್ಲ ಕಲಾವಿದರು ನನ್ನ ಸಹಪಾಠಿಗಳೆಲ್ಲರೂ ಮರಣ ಹೊಂದಿ ಹೋಗ್ಯಾರ ರೀ.
ಹೌದಲ್ರಿ.
ಈಗ ನಾನು ಓರ್ವನೇ ಒಬ್ಬನೇ ಉಳ್ದೇನೆ ರೀ.
ಈಗ ಎಲ್ಲರೂ ಕೂಡಿ ಒಂದು ಸಂಘ ಕಟ್ಟಿದ್ರಿ.
ಸಂಘ ಕಟ್ಟಿದ್ದು
ಆ ಸಂಘದ ಮುಖಾಂತರ ಸಾಕಷ್ಟು ನಾಟಕಗಳನ್ನ ಆಡಿದ್ರಿ.
ನಾಟಕ ಆಡೀವಿ ರೀ.
ನಿಮ್ಮ ಸಂಘದ ಬಗ್ಗೆ ಕೇಳೋಣ ಅಂತಂದ್ರ ಇವತ್ತು ಉಳ್ದವ್ರೆ ನೀವು ಒಬ್ರು, ನಿಮ್ಮ ಸ್ನೇಹಿತರು ಎಲ್ಲರೂ ಆ ತಂಡದಲ್ಲಿದ್ದವ್ರು ಎಲ್ಲರೂ ಹೋಗಿಬಿಟ್ಟಾರ.
ಹ್ಞೂ, ನಾವು ಒಬ್ರು ರೀ. ಎಲ್ಲರೂ ಹೋಗ್ಯಾರ, ಹೋಗಿಬಿಟ್ಟಾರೆ ರೀ.
ಈಗ ಅದು ಆ ಸಂಘದ ಬಗ್ಗೆ ನೀವೇ ಹೇಳ್ಬೇಕೀಗ, ಯಾಕಂದ್ರೆ ಉಳ್ದವ್ರಿಗೆ ಅವ್ರಿಗೂ ಗೊತ್ತಿಲ್ಲ ನೀವು ಸಂಘ ಯಾವಾಗ ಕಟ್ಟಿದ್ರಿ ಏನು ಅಂತ ಗೊತ್ತಾಗಲ್ಲ ಅವ್ರಿಗೆ.
ಹ್ಞೂ, ಹೌದು.
ಹೌದಾ? ಎಷ್ಟು ವರ್ಷದಿಂದ ನೀವು ಸಂಘ ಕಟ್ಟಿದ್ರಿ?
ನಾವು ಮೊದಲ ಇಪ್ಪತ್ತೈದು ವರ್ಷದಿಂದ ಸಂಘಟನೆ ಮಾಡಿದ್ದೀವಿ ರೀ. ಬಸ್ ಇಪ್ಪತ್ತೈದು ವರ್ಷದಿಂದ ರೀ.
ಇಪ್ಪತ್ತೈದು ವರ್ಷ. ಹಾ
ಆ ನಂತರ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಎಲ್ಲ ರಂಗ ಭೂಮಿ ಕಲಾ ಸೇವೆ ಮಾಡಿದ್ದೀವಿ ರೀ.
ಹಾ
ಆದರೆ ನಾವು ಮಾಡಬೇಕಾದದ್ದು ಎಲ್ಲ ನಾವು ಕರ್ನಾಟಕ ಮಹಾರಾಷ್ಟ್ರದ ಗಡಿವರೆಗೂ ಎಲ್ಲ ನಾಟಕಗಳನ್ನ ಆಡ್ಕೊತ ಬಂದೀವಿ ರೀ.
ಹಾ ಹಾ ಈಗ ಇಪ್ಪತ್ತೈದು, ಈಗ ನಾ ಕಂಪ್ನಿ ಬಿಟ್ಟು ಎಷ್ಟು ವರ್ಷ ಆಯಿತು?
ಈಗ ಸರ್ ಸಾಧಾರಣ ಇಪ್ಪತ್ತು ವರ್ಷ ಆತು ರೀ.
ಮತ್ತು ಇಪ್ಪತ್ತು ವರ್ಷ ಆಯ್ತು.
ಹ್ಞೂ ರೀ.
ಈಗ ಇಪ್ಪತ್ತೈದು ವರ್ಷದಿಂದ ಕಟ್ಟಿ ನಿಂತಿರಿ, ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ವಿ, ಬಂದಾಗಿನ ಇಪ್ಪತ್ತು ವರ್ಷ ಅಂದ್ರೆ ಇದು ಟ್ಯಾಲಿ ಆಗಂಗಿಲ್ಲ.
ಹ್ಞೂ,
ಎಷ್ಟೇ ಇಸ್ವ್ಯಾಗ ಏನಾರ ಮಾಡಿದ್ರಂತ ಏನಾರ ನೆನಪನ್ರಿ?
ಆ ಇಸ್ವಿ ಏನು ನೆನಪಿಲ್ಲ ರೀ.
ಹಾಂ,
ಸರ್ ಸಾಧಾರಣ ಈಗ ಹತ್ತು ವರ್ಷ ಆಗಿ ಹೋಗೈತೆ ನಮ್ಮ ಕಂಪ್ನಿ ಎಲ್ಲ ಇದಾಗಿ.
ಅಲ್ಲ ಅಲ್ಲ, ನೀವು ಎಷ್ಟು ವರ್ಷ ಇದ್ರಿ ಚುನಾವಣೆಗೆ ಬಂದಾಗ?
ನಾನು ಫಸ್ಟಕ್ಕೆ ಈ ಕಲಾ ಸೇವೆಗೆ ಬಂದಾಗ ಇಪ್ಪತ್ತೆಂಟು ಮೂವತ್ತು ವರ್ಷಕ್ಕೆ ರೀ.
ಇಪ್ಪತ್ತೆಂಟು ಮೂವತ್ತು ವರ್ಷ ಇದ್ರಿ ಅವಾಗ ಬಂದಿರಿ.
ಹ್ಞೂ ಹ್ಞೂ ರೀ.
ಬಂದದ್ದು ನಾಟಕದ ಕಲಾವಿದರಾಗಿ ಬಂದರು, ಏನಂತಾಗಿ ಬಂದ್ರಿ ನೀವು?
ನಾನು ಎಲ್ಲ ಥರ ಕಲಾವಿದರ ಇದ್ರ ಭಜನಾದೊಳಗೆ ರೀ, ತಾಳವಾದನ, ಕರಡಿ ಮೇಳದಾಗ ರೀ, ಮತ್ತು ನಾಟಕ ವೃತ್ತಿಯೊಳಗೆ ಏನು ರೀ ಇವೆಲ್ಲ ಕಾರ್ಯಕ್ರಮಗಳು ಮಾಡ್ಕೊತ ಬಂದೀನಿ ರೀ.
ಹಾಂ ಹ್ಞೂ ರೀ, ಹೌದು. ಆಮೇಲೆ ತಾಳ ಬಾರಿಸಿದ್ರಿ, ಆಮೇಲೆ ಪಾರಿಜಾತ ಮಾಡೀರಿ?
ಪಾರಿಜಾತ ಮಾಡಿಲ್ಲ ರೀ, ಮಾಡಿಲ್ಲ ರೀ.
ಪಾರಿಜಾತ ಮಾಡಿಲ್ಲ. ಸಣ್ಣಾಟ ದೊಡ್ಡಾಟ ಏನಾರ ಮಾಡೀರಿ?
ಇಲ್ಲ ರೀ, ಇಲ್ಲ ರೀ. ಈ ಸಾಮಾಜಿಕ ನಾಟಕಗಳು ಮಾಡ್ಕೊತ ಬಂದ್ವಿ ರೀ.
ಇಲ್ಲ. ಸಾಮಾಜಿಕ ನಾಟಕಗಳನ್ನು, ಈ ಸಾಮಾಜಿಕ ನಾಟಕಗಳಲ್ಲಿ ನೀವು ರತ್ನ ಮಾಂಗಲ್ಯ ನಾಟಕನ
ಶ್ರೀರತ್ನ ರತ್ನ ಹೇಳ ಶ್ರೀರತ್ನ.
ರತ್
ಆಡ್ತಿದ್ರಿ
ಹಾಂ ಹಾಂ,
ಹ್ಞೂ ಆಡ್ತಿದ್ವಿ ರೀ.
ಅಂತ ಕೇಳಿದೆ.
ಶ್ರೀರತ್ನ.
ಆ ರತ್ನ ಮಾಂಗಲ್ಯ ನಾಟಕ ನೀವು ಹಾಸ್ಯಪಾತ್ರನ ಮಾಡೀರಿ?
ನಾನು ಹಾಸ್ಯ ಪಾತ್ರನ ಮಾಡ್ತಿದ್ನಿ ರೀ.
ಹಾಸನ.
ಹಾಂ
ಮುಂದೆ ಕೊಳೆ ಮೇಳದಾಗ ಒಂದು ಸತ್ ಪಾತ್ರನ ಮಾಡ್ಕೊತ ಬಂತಿದ್ನಿ ರೀ.
ಹಾಂ.
ಏನು ರೀ,
ಮತ್ತೆ ಯಾವ್ಯಾವ ನಾಟಕ ಮಾಡ್ತಿದ್ರಿ?
ನಾವು ಹವ್ಯಾಸ ನಾಟಕ ಅಂತೇಳಿ ಒಂದೊಂದು ಜಾತ್ರೆಗೆ ಒಂದು ಅಥವಾ ಒಂದು ಏನೋ ಕಾರ್ಯಕ್ರಮಕ್ಕೆ ಒಂದೊಂದು ನಾಟಕ ಕಲೀದು ಬಿಟ್ಟು ಬಿಡೋದು ರೀ.
ಹ್ಞೂ ರೀ.
ಅದನ್ನ ಆಡೋದು ಬಿಟ್ಟು ಬಿಡೋದು.
ಹಾಂ. ಅಲ್ಲಲ್ಲ, ನಿಮ್ಮದು ಒಂದು ಟು ತಂಡ ತಗೊಂಡು ಬೇರೆ ಊರಿಗೆ ಹೋಗಿದ್ರಿ ಅಂತಲ್ಲ,
ಬೇರೆ ಹೋ ಊರಿಗೆ ಹೋಗೋದು ಇದು ಬಸವೇಶ್ವರ ನಾಟ್ಯ ಸಂಘನ ರೀ.
ಇದೇ ಬಸವೇಶ್ವರ ನಾಟ್ಯ ಸಂಘ.
ಹಾಂ ಹ್ಞೂ ರೀ.
ಆ ಬಸವೇಶ್ವರ ನಾಟ್ಯ ಸಂಘದಲ್ಲಿ ಒಟ್ಟು ಎಷ್ಟು ನಾಟಕ ಇದ್ದವು ರೀ?
ನಾಟಕ ನಾವು ಅಷ್ಟು ಕೂಡಿ ಸ್ತ್ರೀರತ್ನ ಆಡ್ತಿದ್ವಿ ರೀ.
ಮಾಂಡ್ರೆ ಅವ್ರದ್ದು.
ಹ್ಞೂ ರೀ.
ಈ ರತ್ನ ಮಾಂಗಲ್ಯ ಅಂದ್ರೆ ಹೂಗಾರ ಅವ್ರದ್ದು, ಜೋಶಿ ಅವ್ರದನ, ಎನ್ ಎಸ್ ಜೋಶಿ.
ಮುಂದೆ ಹಾಂ, ಎನ್ ಎಸ್ ಜೋಶಿ ಅವ್ರು ರೀ.
ಮತ್ತೆ ಯಾವ ನಾಟಕ ಇದ್ದವ್ರು?
ಅವೆಲ್ಲ ಆಡಿಬಿಟ್ಟು ಏನು ಹೇಳ್ರಿಪ್ಪ,
ಆಡಿಬಿಟ್ಟದ್ದನ್ನ ಕೇಳಕ್ಕೆ ಬಂದೀನಿ ರೀ ಇವತ್ತು ನಾನು.
ಆಡಿಬಿಟ್ಟಿದ್ವ ಕೇಳೋದಾದ್ರೆ ನೋಡಿರಿ, ಮದುಮಗಳು ನಾಟಕ ರೀ.
ಮದುಮಗಳು, ಹ್ಞೂ ರೀ.
ಏನು ರೀ, ಮುಂದೆ ದಸರಾ ನಾಟಕದಾಗ ನಮ್ಮ ಅಪ್ಪ ಅದು ಮಾಡ್ತಿದ್ರು ರೀ. ಅವು ಸಣ್ಣ ಸಣ್ಣ ಪಾತ್ರ ಮಾಡ್ತೀನಿ ರೀ ನಾಗ.
ಹಾಂ ಹಾಂ
ಮುಂದೆ ಇದು ರೀ, ಈ ಬಂಧುರತ್ನ ಮಾಡಿದ್ದು ರೀ.
ಹ್ಞೂ ರೀ.
ಏನು ರೀ,
ಆಮೇಲೆ ಅಲ್ಲಿ ಯಾವಾರ ಡೈಲಾಗ್ಗಳು ಅಂತ ಏನಾರು ನೆನಪದಾವನ್ರಿ?
ಯಾವ ಅಷ್ಟೊಂದು ನೆನಪಿಲ್ಲ ರೀ.
ಯಾವ ನೆನಪಿಲ್ಲ.
ಇಲ್ಲ ರೀ,
ಹಾಸ್ಪಾತ್ರದ್ದು ಇಂಥವು ಏನು?
ಇಲ್ಲ. ಈಗ ಅವನ್ನ ಏನು ಮಾಡ್ಬೇಕಾದ್ರೆ ನಮ್ಮ ಜೋಡಿ ಸಹಪಾಠಿಗಳು ಇಲ್ಲರಿಲ್ಲ, ಅದಕ್ಕಾಗಿ
ಹಾಂ ಹಾಂ ಹಾಂ. ಜೊತೆ ಜೊತೆಗೊಬ್ಬರು ಸಹಪಾಠಿ ಇದ್ರೆ ಆಗತ್ತ.
ಇದ್ರೆ ಇರ ಬರ ನಡೀತೈತೆ ರೀ.
ಹಾಂ.
ಸ್ವಲ್ಪ ಯಾವ್ದಾರು ಬರ್ತಿದ್ರೆ ಒಂದು
ಆಮೇಲೆ ಕ ಒಂದು ಕರಡಿ ಮಜಲ್ನ್ಯಾಗೂ ಇದ್ರಿ,
ಕರಡಿ ಮೊದಲಿನಾಗ ತಾಳ ಬಾರಿಸ್ತೀನಿ ರೀ.
ತಾಳ ಬಾರಿಸಿದ್ರಿ.
ಹ್ಞೂ ರೀ.
ಮತ್ತೇನೇನು ಬಾರಿಸಿದ್ರಿ?
ಕರಡಿದಾಗ ತಾಳ ಬಾರಿಸ್ತೀನಿ ರೀ, ಭಜನೆದಾಗೂ ತಾಳ ಬಾರಿಸ್ತೀನಿ ರೀ.
ಹಾಂ
ಮತ್ತು ಇವು ಯಾವ ಬಯಲಾಟಗಳು ಬರ್ತಾವಲ್ಲ, ಕೊಳ್ಳೆ ಮೇಲೆ ತಾಳ್ಕೊ ಹೋಗ್ತೀನಿ ರೀ.
ಹಾಂ ಹಾಂ. ತ ಒಡ ಬರ ಕೊಳ ಐತೆ ಅಂದ್ರೆ ತಾಳಕ್ಕೆ ಹೋಗೋದು.
ಹೀಗೆಲ್ಲ ಮಾಡ್ಕೊತ ಬಂದೀನಿ ರೀ. ಹ್ಞೂ ರೀ, ಹ್ಞೂ ರೀ.
ಹಾಂ
ಮುಂದೆ ಈ ವೀರಗಾಸೆ ಮೇಳ ರೀ, ಅದರೊಳಗೆ ಒಡಬ ವಚನಗಳನ್ನು ಅದನ್ನು ಹೇಳೀನಿ ರೀ.
ವೀರ. ಹ್ಞೂ. ಆ ಹೇಳ್ತೀರ ನೀಗ?
ಹೇಳ್ತೀನಿ ರೀ.
ಹೇಳ್ರಿ ಒಂದು ಎರಡು ನೋಡೋಣ.
ಆಹಾರಿ ವೀರ, ಆಹಾರಿ ಸರ್ಪ, ಪಾತಾಳದ ಕೆಳಗಿರುವ ಲಿಂಗ, ಸ್ವರ್ಗದಿಂದ ಮೇಲಿರುವ ಲಿಂಗ, ಬ್ರಹ್ಮ ವಿಷ್ಣು ಇಂದ್ರಾದಿ ಮೂವತ್ತ್ಮೂರು ಕೋಟಿ ದೇವಗಣಗಳಿಗೆ ಆದಿಯಾಗಿದ್ದು ಲಿಂಗ. ಈ ಲಿಂಗವನ್ನು ಅರಿಯದೆ ಶೀಲಾಲಿಂಗ, ಬಂಗಾರ ಲಿಂಗ, ಬೆಳ್ಳಿಯ ಲಿಂಗ, ತಾಮ್ರಲಿಂಗ, ಕಬ್ಬಿಣ ಲಿಂಗ, ಕಲ್ಲಿನ ಲಿಂಗವೆಂದು ತಿಳಿದ ಮಂದಮತಿ ಮಾನವರೇ ನೀವು ಕೇಳಿರಿ. ಬಸವಣ್ಣನವರು ಹೇಳಿದ್ದು ಈ ಲಿಂಗವಲ್ಲ. ಅದು ಹೇಗಿರುವುದೆಂದರೆ ಮಳೆಗೆ ತೊಯ್ಯದೆ, ಬಿಸಿಲಿಗೆ ಬಾಡದೆ, ಬೆಂಕಿಗೆ ಸುಡದೆ, ಗಾಳಿಗೆ ಹಾರದೆ ಯಾವ ವಸ್ತು ಇರುವುದೋ ಅದೋ ಲಿಂಗ. ಮತ್ತು ಜಾಗೃತ, ಸ್ವಪ್ನ, ನಿದ್ರೆ ಯಾವುದು ಅರಿಯುವುದೋ ಅದೋ ಲಿಂಗ. ಇಂಥ ಲಿಂಗವನ್ನು ಬಿಟ್ಟು ಇನ್ನುಳಿದ ಲಿಂಗಗಳಿಗೆ ಶರಣು ಶರಣಾರ್ಥಿ ಅಂದ ನಮ್ಮ ಬಸವಣ್ಣ.
ಮತ್ತಿನ್ನೂ ಅದಾವೇನ್ರಿ?
ನಾಟಕ ಡೈಲಾಗ್ ಹೇಳ ಒಂದು.
ಅದ
ಹಾಂ,
ಹೇಳ್ತೀನಿ ಇನ್ನು ಒಡಬನ್ ಹೇಳ್ತೀನಿ.
ಒಡಪನ ಹೇಳ್ರಲ್ಲ, ಇನ್ನೊಂದು ಎರಡು ಹೇಳ್ರಿ ನೋಡೋಣ.
ಶ್ರೀ ವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಕಾಶಿ, ವಿಷ್ಣು ಕಾಶಿ, ಬ್ರಹ್ಮ ಕಾಶಿ, ಮೆಟ್ಟುವ ಹೊನ್ನಿನ ಆವಿಗೆ ಸಾವಿರ ಶಿರಸ್ಸು, ಮೂರು ಸಾವಿರ ಕಣ್ಣು, ಎರಡು ಸಾವಿರ ಭುಜ, ಶೇಖರಿಸಿದ ಮಂಡಿಯ ದುಂದು ಮೇಕ, ಮುಂಗಲಿ ಊಟ, ಉರಲು ಸಡಕಿನ ಹಗ್ಗ, ಉರಲು ಸಡಕಿನ ಹಗ್ಗ, ಗಜಲಾಂಡು ಗಜಾಂಕುಶ, ಚಪ್ಪು ಕೊಡಲಿ ಚನವೀರಭದ್ರ, ಭಕ್ತಿಸ ಆಯುಧ ಪಿಡಿದು ಕರ್ರಸ ಬಾಣ ಕಂಜರ ಬಾಕು, ಜುಂಜು ಬಿರಿಗಂಡು ಬಿಲ್ಲುದರಲ್ಲಿ ಹೆಗ್ಗಾಳಿ ಪಿಡಿಯು, ಗಂಡು ಗತ್ತರಿ ಕೈಯಂಬು ಕಠಾರಿ, ಇಟಿರಣ ಚೂರ ಇಟಿರಣ ರುಚಿ ಇಟಿರಣ ಚೂರಿ
ಹ್ಞೂ
ಇತರ ರೌದ್ರಾಕಾರದಿಂದ ಹುಂಕರಿಸುತ್ತಾ ಬರುತ್ತಿರಲು
ಹ್ಞೂ ಮತ್ತೆ
ಸರಸ್ವತಿ ಮೂಗನೆ ಕೊಯ್ದು ಅಗ್ನಿ ನಾಲಿಗೆಯನ್ನು ಹರಿದು ಅರವತ್ತಾರು ಕೋಟಿ ರಾಕ್ಷಸರನ್ನು ಕೆಂಡಗನಿಂದ ಸುಟ್ಟು ಕೆಂಡದ ಓಕುಳಿಯನ್ನು ಆಡುತ್ತಾ ಬರುತ್ತಿರಲು ಶಿವನು ಕಂಡು ಬಾಪರೆ ಬಲರಿ ಎಂದು ರತ್ನ ಖಚಿತ ಸಿಂಹಾಸನದ ಮೇಲೆ ಕೂಟಿಸಿ ಹೂವಿನ ರಾಶಿ ಮಳೆಗಿರದಯ್ಯ ಕಡೆ.
ಆ ಕಡೆ ತಿರುಗಿ ಮಾಡ್ರಿ ಅವ್ರ ಕಡೆ ಒಳಗೆ.
ಆಮೇಲೆ ಇನ್ನು ಏನಾರ ಗೊತ್ತದಾವನ್ರಿ ಅದ್ರನ್ನ?
ಲಿಂಗ ಬೆತ್ತು ಎತ್ತು ಎಂಬಿರಿ, ಆ ಲಿಂಗ ಬಿದ್ದರೆ ಈ ಭೂಮಿ ತಾಳಬಲ್ಲದೆ. ಲಿಂಗವಿರುವ ಲಿಂಗವಿರುವುದು ಹರಗುರು ಪಾರಾಯಣದಲ್ಲಿ, ಲಿಂಗವಿರುವುದು ಜಂಗಮನ ಅಂಗುಷ್ಟದಲ್ಲಿ, ಲಿಂಗವಿರುವುದು ಊರ ಹಿರೇ ಬಾಗಿಲಲ್ಲಿ, ಲಿಂಗವಿರುವುದು ತೆಂಗಿನ ಮರದಲ್ಲಿ. ಇಂಥ ಲಿಂಗವನ್ನು ಬಿಟ್ಟು ಸಂತೆಗೆ ಹೋಗಿ ಆರು ಪಾಕಿಯ ಲಿಂಗ, ಮೂರು ಪಾಕಿಯ ವಸ್ತ್ರವ ತಂದು ಪಾದೋದಕವಿಲ್ಲ, ಪ್ರಸಾದವಿಲ್ಲ, ಮಂತ್ರವಿಲ್ಲ, ವಿಭೂತಿ ಇಲ್ಲ, ರುದ್ರಾಕ್ಷಿ ಇಲ್ಲ. ಇಂಥಪ್ಪ ಲಿಂಗ ಕಟ್ಟಿದವನೊಬ್ಬ ಕಳ್ಳನಾಯಿ, ಕಟ್ಟಿಸಿಕೊಂಡವನೊಬ್ಬ ಕಳ್ಳನಾಯಿ. ಇಂಥಪ್ಪ ನಾಯಿಗಳನ್ನು ಹಿಡಿ ತಂದು ನಮ್ಮ ಕುಂಬಾರ ಗುಂಡಯ್ಯನ ಮನೆ ಮುಂದಿರುವ ಕರಿ ಕಟ್ಟೆಯ ಮೇಲೆ ಕೂಟಿಸಿ ನಮ್ಮ ಮಾದಿಗರ ಹರಳಯ್ಯನ ಮನೆಗೆ ಹೋಗಿ ಅವನು ಬಿಟ್ಟ ಹಳೆಯ ಹನ್ನೆರಡು ಪಾದರಾಕ್ಷಿಯಿಂದ ಹೊಡೆ ಹೊಡೆಯಿಂದ ಆತ ನಮ್ಮ ಅಂಬಿಗರ ಚೌಡಯ್ಯ.
ಓಕೆ, ಇಲ್ಲಿಗೆ ಭಾಗ ಒಂದನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಭಾಗ ಎರಡನ್ನು ಮುಂದುವರಿಸ್ತೀನಿ.